ನಮಸ್ತೆ ಎಲ್ರಿಗೂ, welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ. ಸೊ ತುಂಬಾ ಈಸಿ ಮೆಥಡಾಗಿ ಸಿಂಪಲಾಗಿ ಮನೇಲಿ kajjaya ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಸೊ ಪಾತ್ರೆಗೆ ನಾನು 1 ಕಪ್ಪಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಜೋನ್ ಬೆಲ್ಲ ಅಂತ ಕರೀತಾರೆ, ಕಪ್ಪು ಬೆಲ್ಲ ಅಂತಲೂ ಕರೀತಾರೆ. ಸೊ ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ನ ಯೂಸ್ ಮಾಡಿರಲ್ಲ, ತುಂಬ ನ್ಯಾಚುರಲ್ ಆಗಿರುತ್ತೆ. ಸೊ ಈ ಥರ ಬೆಲ್ಲ ನೀವು ಮನೆಯಲ್ಲಿ ಇಲ್ಲ ಅಂತ ಹೇಳಿದರೆ ನೀವು ಇರುವಂತಹ ಬೆಲ್ಲವನ್ನು ಕರೆಕ್ಟಾದ ಅಳತೆ 1 ಕಪ್ಪಷ್ಟು ಹಾಕೊಳ್ಳಿ. ಸೊ ಅದೇ ಕಪ್ಪಲ್ಲಿ ನಾನು 3/4 ಕಪ್ಪಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಏನಾದರೂ ಸ್ವಲ್ಪ ಉಂಡೆ ಉಂಡೆ ಇದ್ದರೆ ಸೊ ಈ ಥರ ಮ್ಯಾಶ್ ಮಾಡ್ಕೊಳ್ಳಿ, ಕರಗಿಬಿಡುತ್ತೆ. ಪಾಕ ಅಷ್ಟೇ, ನೀವು ತುಂಬಾ ಎಳೆ ಪಾಕ ಆ ಥರ ಮಾಡ್ಕೋಬಾರ್ದು. ಇನ್ ಕೇಸ್ ಆ ಥರ ಗಟ್ಟಿ ಪಾಕ ಬಂದಾಗ ನೀವು ಹಿಟ್ಟಾಕಿ ಮತ್ತೆ ಕಲಿಸ್ತಿರಲ್ಲ, ಸೊ ಅವಾಗ ಕಲಿಸ್ಲಿಕ್ಕೆ ಆಗಲ್ಲ, ಬೇಗನೆ ಗಟ್ಟಿ ಬಂದ್ಬಿಡುತ್ತೆ. ಸೊ ಅದರಿಂದ ನಾನು ಮಾಡುವಂತಹ ಪ್ರೊಸೀಜರನ್ನು ನೋಡಿಬಿಟ್ಟು ಮಾಡಿ. ತುಂಬಾ ಸಿಂಪಲಾಗಿ ಈಸಿಯಾಗಿ ಬರುತ್ತೆ, ತುಂಬ ರುಚಿ ರುಚಿಯಾಗೂ ಇರುತ್ತೆ. ಪಾಕ ಜಸ್ಟ್ ಹೇಗೆ ಅಪ್ಪ ಅಂತೇಳಿದರೆ ಮುಟ್ಟು ನೋಡಿದಾಗ ಅಂಟು ಬಂದರೆ ಸಾಕು, ಜಾಸ್ತಿ ಹೊತ್ತು ನೀವು ಬೇಯಿಸ್ಕೋಬಾರ್ದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಿ ಅವಾಗ ಅವಾಗ. ಭಾಳಷ್ಟು ಜನ ಪಾಕ ಮಾಡಬೇಕಾದ್ರೇ ಸರಿಯಾದ ರೀತಿಯಲ್ಲಿ ಮಾಡೋಕ್ಕೆ ಬರೋಲ್ಲ. ಸೊ ಅವಾಗ ತಡ್ಲಿಕ್ಕೂ ಆಗಲ್ಲ, ಕೆಡಿಸಿಬಿಡ್ತಾರೆ. ಸೊ ಅದು ಆ ಥರ ಮಾಡೋಕ್ಕೆ ಹೋಗಬೇಡಿ. ಈ ವಿಧಾನವನ್ನು ನೋಡಿಬಿಟ್ಟು ಟ್ರೈ ಮಾಡಿ. ಜಸ್ಟ್ ಇದು ಒಂದು ಕುದಿ ಬಂದುಬಿಟ್ರೆ ಇದು ಆಗಿದೆ ಪಾಕ ಅಂತ ಅರ್ಥ. ನಿಮಗೆ ಗೊತ್ತಾಗಲ್ಲ ಅಂತ ಹೇಳಿದರೆ ಚಮಚದ ಸಹಾಯದಿಂದ ಮೇಲಿಂದ ಹಾಕಿದಾಗ ಲೈಟಾಗಿ ಅದು ನೋಡಿ ಈ ಥರ ಉದುರುತ್ತೆ. ಸೊ ಅವಾಗ ಇದು ಪರ್ಫೆಕ್ಟಾಗಿ ಬೆಂದಿದೆ ಕೂಡ ಅಂತ. ಹಾಗೂ ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದರೆ ನೋಡಿ ಈ ಥರ ಚೆನ್ನಾಗಿ ಕುದಿ ಬರುತ್ತಲ್ವ, ಒಂದು ಕುದಿ ಬಂದರೆ ಸಾಕು. ಸೊ ನೀವು 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದರೆ ನೀವು ಮಿಕ್ಸ್ ಮಾಡೋ ಟೈಮಲ್ಲಿ ಬೇಗ ತಳ ಹತ್ಕೊಬಿಡುತ್ತೆ, ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾನು ಮಿಕ್ಸ್ ಮಾಡಾದಮೇಲೆ ನಾನು ಸ್ಟವ್ನ ಆನ್ ಮಾಡ್ಕೊತೀನಿ. ಬಟ್ ಇವಾಗ ನಾನು ಯಾವುದೇ ಕಾರಣಕ್ಕೂ ಸ್ಟವ್ನ ಆನ್ ಮಾಡ್ಕೊಂಡಿಲ್ಲ. ಸೊ ಇವಾಗ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಮಿಕ್ಸ್ ಆಗುವವರೆಗೂ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಮಿಶ್ರಣ ಅಂದರೆ ಕನ್ಸಿಸ್ಟೆನ್ಸಿ ಗಟ್ಟಿ ಮಾಡ್ಕೋಬೇಕು. ಇನ್ ಕೇಸ್ ನಿಮಗೆ ತೆಳುವು ಅನಿಸ್ತು ಅಂದಾಗ ಮತ್ತೊಮ್ಮೆ ಸ್ವಲ್ಪ ನೀವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು, ಏನೂ ಸಮಸ್ಯೆ ಆಗೋಲ್ಲ. ಸಣ್ಣ ಉರಿಯಲ್ಲೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಏನು ಬೇಡ, ಬೇಗ ತಳ ಹತ್ಕೊಬಿಡುತ್ತೆ. ಸೊ ಅದರಿಂದ ಜೊತೆಗೆ ನೋಡಿ, ಈ ಥರ ತಳ ಬಿಟ್ಟು ಬಂದಾಗ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ಇವಾಗ ನೀವು ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಸೈಡಲ್ಲಿ ಎತ್ತಿಡ್ಬಿಡಿ. ತುಂಬಾ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನೀವು ಉಂಡೆ ಥರ ಮಾಡ್ಕೋಬೇಕು.
ಅದಕ್ಕಿಂತ ಮುಂಚೆ ನೋಡಿ, ಈ ಥರ ಪ್ಲಾಸ್ಟಿಕ್ ಪೇಪರ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನೀವು ಒಂದೆರಡರಿಂದ 3 ಹನಿಯಷ್ಟು ಅಡುಗೆ ಮಾಡುವಂತಹ ಎಣ್ಣೆ ನೀವು ಹಾಕೊತಾ ಇದ್ದೀನಿ. ಸೊ ನೋಡಿ, ಎಣ್ಣೆ ಹಾಕ್ಬಿಟ್ಟು ಪೇಪರಿಗೆಲ್ಲ ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು, ಅಂದರೆ ಸವರ್ಕೋಬೇಕು. ನೋಡಿ, ಮಾಡಿರುವಂತಹ ಏನಿದೆಯೋ ಹಿಟ್ಟು, ಸೊ ಅದಕ್ಕೆ ನಿಮಗೆ ಬೇಕಾಗಿರುವಂಥ ಆಕಾರದಲ್ಲಿ ತಗೊಂಡ್ಬಿಟ್ಟು ನೀವು ಜಸ್ಟ್ ಪೇಪರ್ ಮೇಲೆ ಮೀಡಿಯಮ್ ಸೈಜಲ್ಲಿ ಒತ್ಕೋಬೇಕು. ನೋಡಿ, ಉಂಡೆ ನಾವು ಈ ಥರ ಚೆನ್ನಾಗಿ ಕೈಯಿಂದ ಪ್ರೆಸ್ ಮಾಡಿಬಿಟ್ಟು ರೌಂಡ್ ಶೇಪಲ್ಲಿ ಮಾಡ್ಕೊಂಬಿಟ್ಟು ಪೇಪರ್ ಮೇಲೆ ಇಡಬೇಕು. ನೋಡಿ, ಈ ಥರ ಇಟ್ಬಿಟ್ಟು ಮೀಡಿಯಮ್ ಆಗಿ ಪ್ರೆಸ್ ಮಾಡ್ಕೊಳ್ಳಿ, ಅಂದರೆ ದಪ್ಪ ಮೀಡಿಯಮ್ ಸೈಜಲ್ಲಿದ್ದರೆ ಸಾಕು. ನೋಡಿ, ಈ ಥರ ತಟ್ಕೋಬೇಕು. ನೋಡಿ, ಇಷ್ಟು ಮಾಡ್ಕೊಂಡ್ರೆ ಸಾಕು. ಬೇಕಾದ್ರೆ ನೀವು ಮಧ್ಯದಲ್ಲಿ ಹೋಲ್ ಮಾಡ್ಕೊತೀರ ಅಂದರೂ ಮಾಡ್ಕೋಬೋದು, ಏನೂ ಸಮಸ್ಯೆ ಇಲ್ಲ. ನೋಡಿ, ಈ ಥರ ತಟ್ಕೊಬಿಟ್ಟು ಒಂದು ಸೈಡಲ್ಲಿ ಇಡಿ. ಕಜ್ಜಾಯವನ್ನು ಫ್ರೈ ಮಾಡಲಿಕ್ಕೆ ಕಡಾಯಿ ಇಟ್ಬಿಟ್ಟು ಕಡಾಯಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅಡುಗೆ ಎಣ್ಣೆ. ಸೊ ನೋಡಿ, ಇವಾಗ ಕಾಯಿಸ್ಕೋಬೇಕಾದ್ರೆ ಅಷ್ಟೇ ತುಂಬಾ ಸಣ್ಣ ಉರಿಯಲ್ಲೇ ಕಾಯಿಸ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಕಜ್ಜಾಯ ಹಾಕಿ ಫ್ರೈ ಮಾಡಿದ ತಕ್ಷಣ ಮೇಲೆ ಬಣ್ಣ ಬಂದಿರುತ್ತೆ, ಒಳಗೆ ಬೆಂದಿರಲ್ಲ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಯಾವುದೇ ಪದಾರ್ಥ ಕರಿಬೇಕಾದ್ರೆ ಅಷ್ಟೇ ತುಂಬಾ ಸಣ್ಣ ಉರಿಯಲ್ಲೇ ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಹಿಟ್ಟನ್ನು ನಾನು ಹಾಕಿ ನೋಡ್ತಾ ಇದ್ದೀನಿ, ಇದು ಕಾಯ್ದೆ ಇಲ್ಲೋ ಅಂತ. ಸೊ ಹಿಟ್ಟು ಈ ಥರ ನೊರೆ ನೊರೆ ಆಗಿ ಈ ಥರ ಬಬಲ್ಸ್ ಆಗಿ ಮೇಲೆ ಬಂದಿದ್ದು ಚೆನ್ನಾಗಿ ಕಾಯಿದೆ ಅಂತ ಅರ್ಥ. ಸೊ ತಟ್ಟಿರುವಂತಹ ಕಜ್ಜಾಯವನ್ನು ನಾನು ಎಣ್ಣೆಗೆ ಹಾಕೊತಾ ಇದ್ದೀನಿ. ನೋಡಿ, ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ಮಗ್ಚ ಹಾಕಬಾರ್ದು. ಒಂದು ನಿಮಿಷಗಳ ಕಾಲ ಆದಮೇಲೆ ನೀವು ಮಗ್ಚ ಹಾಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿ ಮೇಲೆ ಬಂದಾಗ ಇದು ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ಇವಾಗ ನೀವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ನೋಡಿ, ಫೈನಲ್ ಆಗಿ ತುಂಬಾ ಸಾಫ್ಟ್ ಆದಂತಹ ಕಜ್ಜಾಯ ರೆಡಿಯಾಗಿದೆ. ಬನ್ನಿ ಸವಿಯೋಣ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ.